Hi everyone, welcome to my YouTube channel. ಇವತ್ತು muddu sose ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಇಲ್ಲಿ ಈಶ್ವರಿ ಅವರಿಗೆ ಮೋಹನ್ ಅವ್ರು ಕಾಲ್ ಮಾಡಿರ್ತಾರೆ. ಅಲ್ಲಿ ಸುದ್ದಿ ಏನಾಯ್ತು ಅಂತ ಕೇಳಕ್ಕೆ ಫೋನ್ ಮಾಡಿದೆ. ನಮ್ಮ ಭದ್ರನ ವಿಷಯ ಏನಾದರೂ ಗೊತ್ತಾಯ್ತಾ ಅಂತ ಅಕ್ಕ ಈಶ್ವರಿ ಅವರು ಹೇಳ್ತಾರೆ. ಎಲ್ಲ ಕಡೆ ಹುಡುಕ್ತವ್ರೆ ಈಶ್ವರಿ, ಇಲ್ಲಿ ಗಂಟ ಯಾವ ಸುದ್ದಿನೂ ಸಿಕ್ಕಿಲ್ಲ ಅಂತ ಮೋಹನ್ ಅವ್ರು ಹೇಳ್ತಾರೆ. ಅಯ್ಯೋ, ಎಂಥ ಕೆಲಸ ಆಗೋಯ್ತಕ್ಕ, ಕೆಲಸ ಮಾಡೋಕ್ಕೋಗಿ ಇಂಥ ಈ ಪಾರ್ಟಿ ನಮಗೆ ಕೆಟ್ಟದಾಗ್ತೈತೆ, ನನಗಂತೂ ಕೈಕಾಲೇ ಆಡ್ತಾ ಇಲ್ಲ. ಈ ವಿಷಯನ ಕೇಳ್ದಾಗಿಂದ ನನ್ನ ಜೀವನ ಕೈಯಲ್ಲಿ ಹಿಡ್ಕೊಂಡು ಓಡ್ತಾ ಇದ್ದೀನಿ ಅಂತ ಈಶ್ವರಿ ಅವರು ಹೇಳ್ತಾರೆ. ಹಾಗೆ ಪಕ್ಕದಲ್ಲಿರೋ ಚಿತ್ರಗೆ ಸ್ಮೈಲ್ ಕೊಡ್ತಾರೆ ಈಶ್ವರಿ ಅವರು. ಸಮಾಧಾನ ಮಾಡ್ಕೋ ಈಶ್ವರಿ, ನಾವ್ ಯಾರಿಗೂ ಅನ್ಯಾಯ ಮಾಡಿಲ್ಲ, ನನ್ನ ಮಗ ಮಾಡಿರೋ ಒಳ್ಳೆ ಕೆಲಸನೇ ಅವನ್ನ ಕಾಪಾಡ್ತವೆ ಅಂತ ಮೋಹನ್ ಅವರು ಹೇಳ್ತಾರೆ. ನೀನೇನೋ ಹೇಳ್ಬಿಡ್ತೀಯಕ್ಕ, ಆದ್ರೆ ನಮ್ಮ ಜೀವ ಕೇಳಬೇಕಲ್ಲ, ಅದಕ್ಕೆ ನಾವು ಬಂದ್ಬಿಡ್ತೀವಿ, ಎಲ್ಲರೂ ಹುಡ್ಕೋಣ ಅಂತ ಈಶ್ವರಿ ಅವ್ರು ಹೇಳ್ತಾರೆ. ಪೊಲೀಸ್ನವರು ಮತ್ತೆ ಫಾರೆಸ್ಟ್ ಆಫೀಸ್ ಅವರೆಲ್ಲ ಹುಡುಕ್ತಾ ಇದ್ದಾರೆ, ಮತ್ತೆ ಅವ್ರು ಬಿಟ್ಟು ಬೇರೆ ಯಾರು ಕಾಡಲ್ಲಿ ಹೋಗಿ ಹುಡ್ಕೋ ಹಾಗಿಲ್ಲ, ಹಾಗಾಗಿ ನೀವು ಬರೋದು ಬೇಡ, ಏನೇ ಇದ್ರೂ ನಾವೇ ಫೋನ್ ಮಾಡ್ತೀವಿ ಅಂತ ಮೋಹನ್ ಅವರು ಹೇಳ್ತಾರೆ. ಸರಿ ಅಕ್ಕ, ನಿಮ್ಮ ಫೋನ್ಗೋಸ್ಕರನೇ ನಾನು ಕಾಯ್ತಾ ಇರ್ತೀನಿ ಅಂತ ಫೋನ್ನ ಕಟ್ ಮಾಡ್ತಾರೆ ಈಶ್ವರಿ ಅವರು. ಆಗ ಶಿವರಾಮೇಗೌಡರು ಹೇಳ್ತಾರೆ, ಮೋಹನ ಅವೊಂದು ಆರೋಗ್ಯ ಹೆಂಗಿತ್ತು ಅಂತ ಒಸಿ ಕೇಳಬೇಕಾಗಿತ್ತು, ಪಾಪರಿ ಈಶ್ವರಿ ಶಾನೆ ಬೇಜಾರು ಮಾಡಿಕೊಂಡು ಮಾತಾಡ್ತಾ ಇದ್ಲು, ಅದಕ್ಕೆ ನಾನು ಕೇಳೋದು ಮರ್ತೋಗ್ಬಿಟ್ಟೆ. ಆ ಥರ ಏನಾರು ಇದ್ದಿದ್ರೆ ಮೋಹನ್ ಅವರು ಹೇಳ್ತಾರೆ ಬಿಡಿ ಅಂತ ಮೋಹನ್ ಅವರು ಹೇಳ್ತಾರೆ. ಈ ಕಡೆ ಈಶ್ವರಿ ಅವರು ಹೇಳ್ತಾರೆ, ಅಲ್ಲ ಕಣೆ, ಹೋದವರು ಅದು ಹೆಂಗೆ ವಾಪಸ್ ಬರ್ತಾರೆ, ಅದು ಬೇರೆ, ಅದು ದೊಡ್ಡವಾದ ಕಾಡು, ಶಿವರಾಮೇಗೌಡರ ಮಗ ಆನೆ ತುಳಿತದಲ್ಲಿ ಸತ್ತೋದಂತ ಸುದ್ದಿ ಬರ್ತದೆ ನೋಡು, ಆಚೆಗೆ ಹಾಕಿರೋ ನನ್ನ ಮಗನೇ ವಾರಸ್ದಾರ ಅಂತ ಈಶ್ವರಿ ಅವರು ಹೇಳ್ತಾರೆ. ಇದ್ದಕ್ಕಿದ್ದಂಗೆ ಚಿತ್ರ ಅವರಿಗೆ ತುಂಬಾ ಖುಷಿ ಆಗ್ಬಿಡುತ್ತೆ. ಅವ್ವ, ನಿನ್ ಬಾಯಾರಿಕೆಯಿಂದ ಹಂಗೆ ಆಗ್ಬಿಟ್ರೆ ಸಾಕು ಕಣವ್ವ ಅಂತ ಚಿತ್ರ ಅವರು ಹೇಳ್ತಾರೆ. ಹಾಗೆ ಆಗ್ತದೆ ನೋಡ್ತಾ ಇರು ಅಂತ ಈಶ್ವರಿ ಅವರು ಹೇಳ್ತಾರೆ. ಈ ಕಡೆ ನೋಡಿದ್ರೆ bhadra ಹಾಗೆ vidya ಕಾಡಲ್ಲಿ ಓಡಾಡ್ತಾ ಇರ್ತಾರೆ. ಇವತ್ತು ಚಂದ್ರ ಚೆನ್ನಾಗೇ ಕಾಣಿಸ್ತಾ ಇದೆ, ಅಮಾಸೆ ಏನಾದ್ರೂ ಆಗ್ಬೇಕಾಗಿತ್ತು ಇತ್ತು ನಿನ್ಗೆ ಅಂತ bhadra ಅವರು ರೇಗಿಸ್ತಾ ಇರ್ತಾರೆ. ಗೌಡ್ರೆ, ಈ ಕತ್ಲೆಯಲ್ಲಿ ಎಷ್ಟು ಹುಷಾರಾಗಿದ್ರು ಶಾನೆ ಕಷ್ಟನೇ ಆಯ್ತದೆ, ನಡ್ಕೊಂಡು ಹೋಗ್ತಾ ಇದ್ರು ಎಡವುತ್ತಾರೆ. ಅಲ್ಲ ಗೌಡ್ರೆ, ನೀನೇ ಹುಷಾರಾಗಿ ಹೋಗಿ ಅಂತ ಹೇಳ್ಬಿಟ್ಟು ನೀವೇ ಈ ಥರ ಎಡವಿದ್ರೆ ಹೆಂಗೆ ಅಂತ vidya ಹೇಳಿದಾಗ bhadra ಅವ್ರು ಹೇಳ್ತಾರೆ, ಚಂದ್ರಕಿರಣ ಹೂ ತಗೊಳ್ದೆ ಹೋದ್ರೆ ಹೆಂಗೆ, ನಮಗೆ ಹೆಣ್ಮಗ ಆಗ್ಬೇಕಲ್ವೇ, ಅದಕ್ಕೆ ನಾನು ಆ ಕಡೆ ಈ ಕಡೆ ನೋಡ್ತಾ ಇದ್ದೀನಿ, ಸುಮ್ಮನೆ ನಡಿ ಅಂತ bhadra ಅವ್ರು ಹೇಳಿದಾಗ vidya ತುಂಬ ಬೇಜಾರು ಮಾಡ್ಕೋತಾರೆ. ಸುಮ್ಕೆ ನಡಿ ಅಂತ bhadra ಅವ್ರು ಹೇಳಿದಾಗ ಸೈಲೆಂಟಾಗಿ ಹೊರಟು ಬಿಡ್ತಾರೆ vidya. ನನಗೆ ಅದು ಒಂದು ಚಂದ್ರಕಿರಣ ಹೂ ಸಿಕ್ಬಿಟ್ರೆ ತಾಯವ್ವ ಹೇಳ್ದಂಗೆ ನನಗೆ ಹೆಣ್ಮಗು ಆಗೋದಂತೂ ಗ್ಯಾರಂಟಿ ಹಾಗಂತ bhadra ಅವ್ರು ಹೇಳ್ತಾ ಇರಬೇಕಾದ್ರೆ vidya ಬೇಜಾರಾಗಿ ಅವ್ರನ್ನೇ ನೋಡ್ತಾ ಹಾಗೆ ನಡೀತಾ ಇರ್ತಾರೆ ಅವ್ರ ಜೊತೆಲಿ. ಕೊನೆಗೂ bhadra ಅವರು ಹೋಗ್ತಾ ಇರ್ಬೇಕಾದ್ರೆ ಚಂದ್ರ ಕಿರಣ ಹೂವು ಕಾಣಿಸ್ಬಿಡುತ್ತೆ. ಅದನ್ನ ನೋಡಿ bhadra ಅವ್ರು ಹೇಳ್ತಾರೆ, ನೋಡು vidya, ಚಂದ್ರಕಿರಣ ಹೂವು ಕಾಣಿಸ್ತಾ ಇದೆ, ಕೊನೆಗೂ ಆ ಹೂವು ನನಗೆ ಸಿಕ್ಬಿಡ್ತು. bhadra ಅವ್ರನ್ನ ಖುಷಿ ನೋಡ್ಬಿಟ್ಟು ವಿದ್ಯನ್ಗೆ ಖುಷಿ ಆಗ್ಬಿಡುತ್ತೆ. ಅಂತೂ ಇಂತೂ ನನಗೆ ಚಂದ್ರಕಿರಣ ಹೂವು ಸಿಕ್ಬಿಡ್ತು, ಈ ಹೂವನ್ನ ತಗೊಂಡ್ರೆ ನಮ್ಮ ಅವ್ವನೇ ಸಿಕ್ದಷ್ಟು ನನಗೆ ಖುಷಿ ಆಗುತ್ತೆ, ನಿನ್ನ ಹೊಟ್ಟೆಲೆ ಹೆಣ್ಮಗು ಹುಟ್ಟೋದು ಅಂತ ಕಾಯಂ ಆಯ್ತು ಅಂತ ಆ ಹೂವನ್ನ ಕಿತ್ಕೊಳ್ಳೋಕೆ ಹೋಗ್ತಾ ಇದ್ರೆ ಗೌಡ್ರೆ ಅಂತ ಹೇಳಿ vidya ಭದ್ರನ ತಡೀತಾರೆ. ಏನ್ ತಮಾಷೆ ಮಾಡ್ತಾ ಇದ್ದೀರಾ, ಆ ಮರ ನೋಡಿ ಎಷ್ಟು ದೊಡ್ಡದಾಗಿದೆ, ಆ ಮರ ಹತ್ತುತ್ತೀರಾ ನೀವು, ನೋಡು, ನಿನ್ನ ಹೊಟ್ಟೆಲಿ ಹೆಣ್ಮಗು ಹುಡ್ತದಂದ್ರೆ ನಾನು ಏನು ಬೇಕಾದರೂ ಮಾಡ್ತೀನಿ. ನಾನು ಮಂಡ್ಯ ಹೈದ, ನನಗೇನಾಗುತ್ತೆ ನೋಡ್ತಾ ಇರೋ ಈ ಮರವ ಹೆಂಗೆ ಹತ್ತುತ್ತೀನಿ ಅಂತ. ಹಾಗಂತ bhadra ಅವ್ರು ಹೇಳಿದಾಗ vidya ಅವ್ರು ಹೇಳ್ತಾರೆ, ಗೌಡ್ರೆ ನಾನು ಬಂದು ನಿಮಗೆ ಸಹಾಯ ಮಾಡ್ತೀನಿ ಅಂತ vidya ಅವ್ರು ಹೇಳ್ತಾರೆ. ಏನು ನೀನು ಪದೇ ಪದೇ ಹೇಳಬೇಕಾ, ಹಿಂಗೋಗಿ ಹಂಗೆ ಬರ್ತೀನಿ, ಸುಮ್ಮನೆ ತಡಿ ಅಂತ bhadra ಅವ್ರು ಹೇಳ್ತಾರೆ. ಈ ಹೂವು ಬೇಕೇ ಬೇಕು, ಸುಮ್ಮನೆ ಕಾಡು ಸುತ್ಕೊಂಡು ಹೋಗಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ಚಂದ್ರಕಿರಣ ಹೂವು ತಗೊಂಡು ಹೋಗ್ಬೇಕಂತಾನೆ ತಾನೇ ನಾನು ಬಂದಿರೋದು. ಆ ಉಗ್ರನಿಂದ ಎಷ್ಟೆಲ್ಲ ಕಷ್ಟ ತಿಂದು ಬಂದಿದ್ದೀನಿ ನಾನು, ಈ ಹೂವು ಬೇಕೇ ಬೇಕು ಅಂತ bhadra ಅವ್ರು ಹೇಳ್ತಾರೆ. ಗೌಡ್ರೆ ಹುಷಾರು ಅಂತ vidya ಹೇಳ್ತಾರೆ. ನಮ್ಮೂರಲ್ಲಿ ಎಂತೆಂಥ ಮರ ಎಲ್ಲ ಹತ್ತಿದ್ದೀನಿ, ಇದೆಲ್ಲ ನನಗೆ ಯಾವ ಲೆಕ್ಕ ಅಂತ ಹೇಳಿ ಮರ ಹತ್ತಕ್ಕೆ ಹೋಗ್ತಾರೆ bhadra ಅವರು. ನೀವು ಮಗಿಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಾ ಇದ್ದೀರಾ, ಸತ್ಯ ಗೊತ್ತಾದರೆ ಅದು ಹೆಂಗೆ ತಡ್ಕೊಳ್ತೀರೋ ಏನು ಅಂತ vidya ಮನಸ್ಸೊಳಗೆ ಮಾತಾಡ್ಕೋತಾರೆ. ಈ ಕಡೆ bhadra ಅವರು ಹೂವನ್ನ ಹಾಗೆ ಕಿತ್ಕೋತಾ ಇರಬೇಕು, ಅಷ್ಟರಲ್ಲಿ ಆನೆ ಸೌಂಡ್ ಬರುತ್ತೆ. ಹಾಗೆ bhadra ಅವರು ಟೆನ್ಷನಲ್ಲಿ ಹೂವನ್ನ ಕಿತ್ಕೋತಾರೆ. ಹಾಗೆ ಆ ಹೂವನ್ನ ಶರ್ಟ್ ಒಳಗೆ ಹಾಕೋತಾರೆ bhadra. ಗೌಡ್ರೆ ಆನೆ ಬರ್ತಾ ಇದೆ ಹುಷಾರು ಅಂತ vidya ಹೇಳ್ತಾರೆ. ಬಂದೆ ಬಂದೆ ಇರು ಅಂತ ಹೇಳಿ bhadra ಅವರು ಹಾಗೆ vidya ಆನೆಯಿಂದ ತಪ್ಪಿಸ್ಕೊಳ್ಬೇಕು ಅಂತ ಅಲ್ಲಿಂದ ಹೊರಟು ಯಾವುದೋ ಒಂದು ಗುಂಡಿ ಒಳಗಡೆ ಬಿದ್ದುಬಿಡ್ತಾರೆ. ಇಲ್ಲಿ bhadra ಅವರು ಕಾಲು ನೋವು ಅಂತ ಕಾಲು ನೋಡ್ಕೋತಾ ಇರ್ತಾರೆ. ಗೌಡ್ರೆ ನಿಮ್ಗೇನು ಆಗಿಲ್ವಾ ಅಂತ vidya ಕೇಳ್ತಾರೆ. ನನಗೇನು ಆಗಿಲ್ಲ ಕಣಂತೆ. ನಿನಗೇನು ಆಗಿಲ್ಲ ತಾನೇ, ನಿನ್ನ ಹೊಟ್ಟೆಗೇನು ಆಗಿಲ್ವಾ, ಮಗುಗೇನಾದ್ರು ಏಟ್ ಬಿತ್ತಾ ಅಂತ bhadra ಕೇಳ್ತಾರೆ. vidya ಅಂತೂ ಏನು ಮಾತಾಡದೆ ಸುಮ್ಮನೆ ಕೂತಿರ್ತಾರೆ. ನಿನಗೆ ಕೇಳ್ತಾ ಇರೋದು, ಏನೂ ಆಗಿಲ್ಲ ತಾನೇ ಅಂತ bhadra ಕೇಳ್ತಾರೆ. ನನಗೇನು ಆಗಿಲ್ಲ, ನೀವೇನು ಗಾಬರಿ ಮಾಡ್ಕೋಬೇಡಿ ಅಂತ vidya ಹೇಳ್ತಾರೆ. ಆನೆ ಕೂಡ bhadra ಹಾಗೆ vidya ಇರೋ ಕಡೆ ಗುಂಡಿ ಹತ್ರ ಬರುತ್ತೆ. bhadra ಹಾಗೆ vidya ಕೆಳಗಡೆ ಇದ್ರೆ ಮೇಲ್ಗಡೆ ಆನೆ ಅವ್ರನ್ನೇ ನೋಡ್ತಾ ಇರುತ್ತೆ. ಆಗ vidya ಹೇಳ್ತಾರೆ, ಅಪ್ಪ ಗಣಪ, ನಮ್ ಗೌಡ್ರು ಚಂದ್ರಕಿರಣ ಹೂವನ್ನ ಹುಡ್ಕೊಂಬಂದಿದ್ದಾರೆ, ನಾನು ನಮ್ ಗೌಡ್ರನ್ನ ಹುಡ್ಕೊಂಬಂದಿದ್ದೀನಿ, ಅದನ್ ಬಿಟ್ಟು ನಮ್ಗೆ ಯಾವ ಕೆಟ್ಟ ಉದ್ದೇಶನೂ ನಮ್ಗಿಲ್ಲ, ದಯವಿಟ್ಟು ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡು ಗಣಪ ಅಂತ vidya ಬೇಡ್ಕೋತಾರೆ. ನೀನೇನು ಹೇಳಿದ್ದೆಲ್ಲ ಕೇಳಿಸ್ಕೊಳಕ್ಕೆ ನೀನ್ ಸಾಕಿದ ಆನೆಯ ಅದು ಕಾಡಾನೆ, ನೀನ್ ಹೇಳಿದ್ದು ಅದಕ್ಕೆ ಅರ್ಥ ಆಗಕ್ಕಿಲ್ಲ ಕಣಂತೆ, ಸುಮ್ಕೆ ಕೂತ್ಕೋ ಅಂತ bhadra ಹೇಳ್ತಾರೆ. ಗೌಡ್ರೆ ನೀವು ಸುಮ್ ಕೂತ್ಕೊಳ್ಳಿ, ಕಾಡಾನೆ ಆದ್ರೆ ಏನು, ಗಣಪನೇ ತಾನೇ. ಗಣೇಶ ಹಬ್ಬದ ದಿನ ನಾನು ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತೀನಿ ಗೊತ್ತಾ ನಿಮ್ಗೆ? ನನ್ನ ಭಾಷೆ ಉಗ್ರನಿಗೆ ಅರ್ಥ ಆಗದೆ ಇರ್ಬೋದು, ಆದ್ರೆ ನನ್ನ ಭಕ್ತಿ ಅರ್ಥ ಆಗುತ್ತೆ ಅಂತ vidya ಹೇಳ್ತಾರೆ. ಗಣೇಶ ನಿನಗೆ ಅರ್ಥ ಆಯ್ತು ಅನ್ಕೊಂತೀನಿ, ನಮ್ಮಿಬ್ಬರನ್ನ ಬಿಟ್ಬಿಡು, ನಾವಂತೂ ತಿರುಗಿ ನೋಡದೆ ಹೊರಟೋಗ್ಬಿಡ್ತೀವಿ, ಪ್ಲೀಸ್ ಪ್ಲೀಸ್ ಗಣಪ ಪ್ಲೀಸ್ ಅಂತ vidya ಬೇಡ್ಕೋತಾ ಇದ್ರೆ ಆ ಬೇಡಿಕೆಗೆ ಆನೆ ಅಲ್ಲಿಂದ ಹೊರಟೋಗ್ಬಿಡುತ್ತೆ. ಆಗ bhadra ಅವರು ಶಾಕ್ ಆಗ್ತಾರೆ. ನೋಡಿದ್ರ ನಮ್ಮ ಗಣಪ ಹೆಂಗೋಯ್ತು ಅಂತ, ನಾನು ಹೇಳಿದ ಮಾತಿಗೆ ಒಂದೇ ಮಾತಿಗೆ ಹೊರಟೋಗ್ಬಿಡ್ತು. ಈ ಸಲ ನೋಡಿ ಗಣೇಶ ಹಬ್ಬಕ್ಕೆ ಎಷ್ಟು ಮೋದಕ ಮಾಡಿಕ್ತೀನಿ ಅಂತ vidya ಹೇಳ್ತಾರೆ. ಈ ಪಾಟಿ ಆನೆಯೇ ನಿನ್ನ ಮಾತು ಕೇಳ್ತಾ ಐತೆ ಅಂದರೆ ಇನ್ನು ನಾನು ನಿನ್ನ ಮಾತು ಕೇಳ್ದಂಗೆ ಇರ್ತೀನಾ, ಗೌಡ್ರೆ ಅಂತ ವಿದ್ಯೆಯವರು ಹೇಳ್ತಾ ಇರಬೇಕಾದ್ರೆ ಸುಮ್ಮನೆ ತಮಾಷೆಗೆ ಹೇಳ್ದೆ ಅಷ್ಟೇ ಅಂತ ಭದ್ರವ್ರು ಹೇಳ್ತಾರೆ. ಹಂಗೆ ಒಂದೆರಡು ನಿಮಿಷ ಸುಧಾರಿಸ್ಕೊ ಅಂತ ವಿದ್ಯನ್ಗೆ ಭದ್ರವ್ರು ಹೇಳ್ತಾರೆ. ಈ ಕಡೆ ಶಿವರಾಮೇಗೌಡರು ಇನ್ಸ್ಪೆಕ್ಟರ್ಗೋಸ್ಕರ ಕಾಯ್ತಾ ಇರ್ತಾರೆ. ಇನ್ಸ್ಪೆಕ್ಟರೇ, ನನ್ನ ಮಗನ ಹಾಗೆ ನನ್ನ ಸೊಸೆ ಬಗ್ಗೆ ಏನಾದರೂ ಮಾಹಿತಿ ಸಿಗ್ತಾ ನಿಮಗೆ? ಸದ್ಯಕ್ಕೆ ಯಾವ ಇನ್ಫಾರ್ಮೇಷನು ಸಿಕ್ಕಿಲ್ಲ. ನಮ್ಮವರು ಮತ್ತೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಡ್ರೋನ್ ಕ್ಯಾಮ್ರಾನ ಯೂಸ್ ಮಾಡಿಕೊಂಡು ಎಲ್ಲ ಕಡೆ ಹುಡುಕ್ತಾ ಇದ್ದಾರೆ. ಅದು ಅಲ್ಲದೆ ಕಾಡಾನೆ ಕಾಣಿಸ್ಕೊಂಡಿರೋದ್ರಿಂದ ನಮ್ಮವರು ಮುಂದೆ ಹೋಗೋಕ್ಕೆ ಸಾಧ್ಯವಾಗ್ತಿಲ್ಲ ಅಂತ ಪೊಲೀಸ್ನವ್ರು ಹೇಳ್ತಾರೆ. ಇನ್ಸ್ಪೆಕ್ಟರ್ ಹೇಳಿದ ಮಾತಿಗೆ ಶಿವರಾಮೇಗೌಡರು ಶಾಕ್ ಆಗ್ತಾರೆ. ಈ ಸಲ ಚಿಕ್ಕುದೇವಿಗೆ ಏನು ಬೇಕೋ ಎಲ್ಲದೂ ಮಾಡಿದ್ವಿ, ಈ ಮಗುಗೆ ಇಷ್ಟು ಸಂಕಷ್ಟ ತಂದ್ಕೊಟ್ಲಲ್ಲ, ನಮ್ಮ ಆಚರಣೆಯಲ್ಲಿ ಏನು ತಪ್ಪಿದೆಯೋ ಏನೋ. ತಾಯವ್ವ, ಆ ಚಿಕ್ಕುದೇವಿ ಹತ್ರ ನೀನೇ ಪ್ರಶ್ನೆ ಮಾಡು, ಏನು ಉತ್ತರ ಕೊಟ್ಟಳು ನೋಡುವ ಅಂತ ಬ್ಯಾಡ್ರಾಯರು ತಾಯವ್ವನಿಗೆ ಹೇಳ್ತಾರೆ. ಈ ಕಡೆ ತಾಯವ್ವ ಚಿಕ್ಕುದೇವಿಗೆ ಪೂಜೆನ ಮಾಡ್ತಾ ಇರ್ತಾರೆ. ಮೋಹನ್ ಅವರು ಚಿಕ್ಕುದೇವಿ ಹತ್ರ ಬೇಡ್ಕೋತಾ ಇರ್ತಾರೆ, ನಮ್ಮ ಭದ್ರನ ವಿದ್ಯಾನ ನೀನೇ ಕಾಪಾಡಬೇಕು ಕಣವ. ಈ ಕಡೆ ತಾಯವ್ವ ಅವರು ದೇವ್ರ ಮುಂದೆ ಬೇಡ್ಕೋತಾ ಇರ್ತಾರೆ, ನೀವು ಯಾವ ಚಿಂತೆನೂ ಮಾಡಬೇಡಿ, ನೀವು ಮಾಡಿರೋ ಒಳ್ಳೆ ಕೆಲಸನೇ ನಿನ್ನ ಮಗ ಮತ್ತೆ ಸೊಸೆಗೆ ಶ್ರೀರಕ್ಷೆಯಾಗಿರುತ್ತೆ ಅಂತ ತಾಯವ್ವ ಅವರು ಶಿವರಾಮೇಗೌಡರಿಗೆ ಹೇಳ್ತಾ ಇರ್ತಾರೆ. ಈ ಕಡೆ bhadra ಅವರು ಮೇಲ್ಗಡೆ ಹೋಗೋಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ, ಆದರೆ ಆಗೋದಿಲ್ಲ. ಗೌಡ್ರೆ ಹುಷಾರು ಅಂತ ವಿದ್ಯೆಯವ್ರು ಹೇಳ್ತಾರೆ. ಮೇಲ್ಗಡೆ ನಕ್ಷತ್ರ ಕಾಣಿಸ್ತಾ ಇರುತ್ತೆ. ವಿದ್ಯೆ ಅವರು ಅದನ್ನ ನೋಡಿ ಕೈ ಮುಕ್ಕೊಂಡು ಬೇಡ್ಕೋತಾ ಇರ್ತಾರೆ, ನಾನು ಮಾಡಿರೋ ತಪ್ಪನ್ನ ಗೌಡ್ರು ಕ್ಷಮಿಸಿ ಮೊದ್ಲಿನ ಥರ ಪ್ರೀತಿ ಕೊಡಂಗೆ ಮಾಡಪ್ಪ ಅಂತ ಬೇಡ್ಕೋತಾ ಇರ್ತಾರೆ ವಿದ್ಯೆ ಅವರು. ಯಾರಾದರೂ ಕಾಪಾಡಿ ಅಂತ bhadra ಅವರು ಕೇಳ್ಕೋತಾ ಇರ್ಬೇಕಾದ್ರೆ ವಿದ್ಯೆ ಅವರು ನಕ್ಷತ್ರ ನೋಡಿ ಏನೋ ಬೇಡ್ಕೋತಾ ಇರೋದನ್ನ bhadra ಅವ್ರು ನೋಡಿ ಹೇಳ್ತಾರೆ, ಏನ್ ಮಾಡ್ತಾ ಇದೀಯಾ ಅಂತ bhadra ಅವ್ರು ಕೇಳ್ತಾರೆ. ಯಾವ್ದಾದ್ರೂ ನಕ್ಷತ್ರ ಬೀಳ್ತಾ ಇದ್ರೆ ನಮ್ಮ ಮನ್ಸಲ್ಲಿರೋದನ್ನ ಬೇಡ್ಕೊಂಡ್ರೆ ಅದು ಈಡೇರ್ತದಂತೆ ಅಂತ ವಿದ್ಯೆಯವ್ರು ಹೇಳಿದಾಗ bhadra ಅವ್ರು ಹೇಳ್ತಾರೆ, ಓ ಇದು ಬೇರೆ ಇದೆಯಾ ಅಂತ ಕೇಳಿದಾಗ ವಿದ್ಯೆಯವ್ರು ಹೇಳ್ತಾರೆ, ಹ್ಞೂ ಗೌಡ್ರೆ, ಸರಿ ಅದೇನ್ ಬೇಡ್ಕೊಂಡೆ ಹೇಳು ಅಂತ bhadra ಕೇಳಿದಾಗ ವಿದ್ಯೆಯವ್ರು ಹೇಳ್ತಾರೆ, ಅದು ನೀವು ಹೇಳಿದ್ರೆ ನನಗೆ ಬೈತೀರಾ, ಅದಕ್ಕೆ ನಾನು ಹೇಳಕ್ಕಿಲ್ಲ ಅಂತ ವಿದ್ಯೆಯವ್ರು ಹೇಳ್ತಾರೆ. ಹೇಳ್ದೆ ಹೋದ್ರು ನಾನು ಬೈತೀನಿ, ಅದಕ್ಕೆ ನೀನು ಹೇಳ್ಬಿಟ್ಟು ಬೈಸ್ಕೊ ಅಂತ bhadra ಅವ್ರು ಹೇಳ್ತಾರೆ. ನೀವು ಮತ್ತೆ ಮಾವಯ್ಯ ನಾನು ಮಾಡಿರೋ ತಪ್ಪನ್ನ ಕ್ಷಮಿಸಿ ನನ್ನ ಪ್ರೀತಿಯಿಂದ ಒಪ್ಕೋಬೇಕು ಅಂತ ಬೇಡ್ಕೊಂಡೆ ಅಂತ ವಿದ್ಯೆಯವ್ರು ಹೇಳ್ತಾರೆ. ಈ ಮಾತು ಬರೀ ನಕ್ಷತ್ರ ಬಿದ್ರೆ ಅಲ್ಲ, ಸೂರ್ಯ ಚಂದ್ರ ನೀನ್ ಬೇಡ್ಕೊಂಡಿರೋ ಆಸೆನ ನೆರವೇರ್ಸಕ್ಕಾಗಕ್ಕಿಲ್ಲ. ನೀನ್ ಮಾಡಿರೋ ತಪ್ಪನ್ನ ನಾನಾಗ್ಲಿ ಅಪ್ಪಯ್ಯ ಆಗಿರ್ಲಿ ಮರೆಯೋಕ್ ಸಾಧ್ಯನೇ ಇಲ್ಲ. ಅಂಥದ್ರಲ್ಲಿ ಮರ್ತ್ಬಿಟ್ಟು ಕ್ಷಮಿಸ್ಬಿಡ್ತೀವಂತೆ, ಮೊದಲು ಇಲ್ಲಿಂದ ಹೋಗೋ ದಾರಿನ ನೋಡು ಅಂತ bhadra ಅವ್ರು ಹೇಳ್ತಾರೆ. ಅದರಲ್ಲಿ ನಾನೇನು ಮಾಡೋಕ್ಕಾಯ್ತದೆ, ಹೋಗೋದು ಹೆಂಗಂತ ನೀವೇ ಕಂಡಿಡೀರಿ ಅಂತ ವಿದ್ಯೆಯವ್ರು ಕೋಪ ಮಾಡ್ಕೋತಾರೆ. ಅಲ್ಲ ಗೌಡ್ರೆ, ಈ ಥರ ಹಳ್ಳ ಯಾಕೆ ತೋಡಿದ್ದಾರೆ ಅಂತ ವಿದ್ಯೆಯವ್ರು ಕೇಳ್ತಾರೆ. ಹುಲಿಗಿಲಿ ಏನಾದರೂ ಬಂದು ಇದ್ರೊಳಗಡೆ ಬಿದ್ದರೆ ಅದನ್ನು ಹಿಡಿಯೋಕ್ಕೆ ಸರಿ ಹೋಯ್ತದಂತ ಈ ಥರ ತೋಡಿರ್ತಾರೆ ಅಂತ bhadra ಅವ್ರು ಹೇಳ್ತಾರೆ. ಅಕಸ್ಮಾತ್ ಹುಲಿನೋ ಸಿಂಹನೋ ಇದ್ರೊಳಗಡೆ ಬಿದ್ದರೆ ಅದಕ್ಕೆ ಆಹಾರ ನಾವೇ ಆಗೋಗ್ತೀವಲ್ಲ ಗೌಡ್ರೆ ಅಂತ ವಿದ್ಯೆಯವ್ರು ಹೇಳ್ತಾರೆ. ಹೆಂಗಂದ್ರೂ ನೀನು ದುರ್ಗಾದೇವಿ ಪೂಜೆ ಮಾಡ್ತೀಯಲ್ವಾ, ಅದು ಬಂದಾಗ ನೀನು ಬೇಡ್ಕೊಳ್ಳುವಂತೆ ಬಿಡು ಅಂತ bhadra ಅವ್ರು ಹೇಳ್ತಾರೆ. ಆವಾಗಲೇ ಹತ್ತಕ್ಕೆ ಹೋದ್ರೆ ಜಾರಿ ಬಿದ್ವಿವಲ್ಲ, ಇನ್ನೊಂದ್ಸಲ ಪ್ರಯತ್ನ ಪಡ್ತೀನಿ ಬಿಡು ಅಂತೇಳಿ bhadra ಅವರು ಹತ್ತಕ್ಕೆ ಪ್ರಯತ್ನ ಪಡ್ತಾರೆ, ಮತ್ತೆ ಜಾರಿ ಬಿದ್ದುಬಿಡ್ತಾರೆ. ಅದನ್ನ ನೋಡಿ ವಿದ್ಯೆಯವರು ನಗ್ತಾರೆ. ಆಮೇಲೆ vidya ಹಾಗೆ bhadra ಅವರು ಪ್ಲಾನ್ ಮಾಡ್ತಾರೆ. ವಿದ್ಯೆಯವರು ಹೇಳ್ತಾರೆ, ಮೊದಲು ನನ್ನನ್ನು ಹತ್ಸಿ ಗೌಡ್ರೆ, ಆಮೇಲೆ ನಾನು ನಿಮ್ಮನ್ನ ಕರ್ಕೋತೀನಿ ಅಂತ ವಿದ್ಯೆಯವ್ರು ಹೇಳ್ತಾರೆ. ವಿದ್ಯಾನ ಮೇಲಕ್ಕೆ ಎತ್ಕೊಂಡು ಮೇಲೆ ಹತ್ಸೋಕ್ಕೆ ಪ್ರಯತ್ನ ಪಡ್ತಾರೆ bhadra ಅವರು. ಅಲ್ಲ ಕಣಮ್ಮಿ, ಮೇಲೆ ಹತ್ತಂದ್ರೆ ಮತ್ತೆ ಕೆಳಗಡೆ ಯಾಕೆ ಬರ್ತಾ ಇದೀಯ ನೀನು ಅಂತ bhadra ಅವ್ರು ಕೇಳಿದಾಗ vidya ಅವ್ರು ಹೇಳ್ತಾರೆ, ಅದು ನೀವು ನನ್ನ ಸೊಂಟನ ಮುಟ್ಟಿದ್ದೀರಲ್ಲ, ಅದಕ್ಕೆ ನನಗೆ ನಾಚಿಕೆ ಆಯ್ತೈತೆ ಅಂತ vidya ಅವ್ರು ಹೇಳ್ತಾರೆ. bhadra ಅವ್ರಿಗಂತೂ ಕೋಪ ಬಂದು vidya ಅವ್ರನ್ನ ಕೆಳಗಡೆ ಬಿಸಾಕ್ಬಿಡ್ತಾರೆ. ಅವ್ವ ಅಂತ ಹೇಳಿ vidya ಅವರು ಸೊಂಟ ಹಿಡ್ಕೋತಾ ಇದ್ರೆ ನಿನ್ಗೇನೂ ಆಗಿಲ್ಲ ತಾನೇ ಅಂತ bhadra ಅವ್ರು ಕೇಳ್ತಾರೆ. ನನ್ಗೇನೂ ಆಗಿಲ್ಲ ಗೌಡ್ರೆ, ಅದ್ಯಾಕೆ ನನ್ನನ್ನು ಕೆಳಗಡೆ ಬಿಟ್ಬಿಟ್ರಿ ಅಂತ vidya ಅವ್ರು ಕೇಳ್ತಾಳೆ. ಸರಿ, ಇನ್ನೊಂದ್ಕಿತ ನಿನ್ನನ್ನು ಮೇಲಕ್ಕೆ ಎತ್ತುತ್ತೀನಿ, ನೀನು ಮೇಲಕ್ಕೆ ಹತ್ತಕ್ಕಾಗುತ್ತಾ ನೋಡ್ಬಾ ಅಂತ bhadra ಅವ್ರು ಹೇಳ್ತಾರೆ. ಮತ್ತೆ ಹತ್ತುತ್ತಾರೆ, ಮತ್ತೆ ಇಬ್ಬರು ಸೇರಿ ಬೀಳ್ತಾರೆ. ಬಿದ್ದ ತಕ್ಷಣ ಒಬ್ರಿಗೊಬ್ರು ಪ್ರೀತಿಯಿಂದ ಮುಖ ಮುಖ ನೋಡ್ತಾ ಇರ್ತಾರೆ. ಮತ್ತೆ ಏನಾದರೂ ಏಟಾಯ್ತಾ ಅಂತ bhadra ಅವ್ರು ಕೇಳ್ತಾರೆ. ನನಗೇನೂ ಆಗಿಲ್ಲ, ನಿಮ್ಗೇನಾಗಿದೆ ಅಂತ ನೋಡ್ಕೊಳ್ಳಿ ಅಂತ vidya ಅವ್ರು ಹೇಳ್ತಾರೆ. ಅವ್ವ ಸೊಂಟ ಅಂತ bhadra ಅವರು ಎದ್ದು ಕುತ್ಕೊಂತಾರೆ. ಅವ್ರ ಅವಸ್ಥೆ ನೋಡ್ಬಿಟ್ಟು vidya ಅವರು ನಗಕ್ಕೆ ಶುರು ಮಾಡ್ತಾರೆ. ಮಾಡೋದೆಲ್ಲ ಮಾಡ್ಬಿಟ್ಟು ಈ ಥರ ಕಿಸಿತಾ ಇದೆಯಾ ಅಂತ bhadra ಅವ್ರು ಹೇಳ್ತಾರೆ. ಕಾಡಿಗೆ ಬನ್ನಿ ಗೌಡ್ರಿ ಅಂತ ನಾನು ಹೇಳಿದ್ನ ಅಂತ vidya ಅವ್ರು ಕೇಳ್ತಾರೆ. ಬಂದವನ್ ಹೆಂಗೋ ಕೆಲಸ ಮುಗಿಸ್ಕೊಂಡು ಬರ್ತಾ ಇದ್ದೆ, ನೀನ್ ಬಂದಿರೋಕೆ ಈ ಹಳ್ಳದೊಳಗಡೆ ಬಿದ್ದಿರೋದು ಅಂತ bhadra ಅವ್ರು ಹೇಳ್ತಾರೆ. ಯಾಕೆ ಬಂದ್ಬಿಡಿ ನೀವು, ಕಾಡೊಳಗೆ ಬರ್ದಿದ್ರೆ ಈ ತರ ಫಜೀತಿನೇ ಬರ್ತಾ ಇರ್ಲಿಲ್ಲ. ಹೋಗ್ಲಿ ಬಿಡು, ಸುಮ್ಕೆ ಯಾಕೆ ವಾದ, ಯಾರನ್ನಾರ ಕರೆದ್ರೆ ಈ ಹಳ್ಳದಿಂದ ನಮ್ಮನ್ನ ಪಾರ್ ಮಾಡ್ತಾರಂಗ ನೋಡೋಣ ಅಂತ bhadra ಅವ್ರು ಹೇಳ್ತಾರೆ. ಯಾರಾದ್ರೂ ಬರ್ತಾರಂತ ಕಾಯ್ಕೊಂಡು ಇಲ್ಲೇ ಕೂತ್ಕೊಂಡಿದ್ರೆ ಎಷ್ಟು ವರ್ಷ ಆದ್ರೂ ನಾವ್ ಇಲ್ಲೇ ಇರ್ಬೇಕಾಗುತ್ತೆ ಅಂತ bhadra ಅವ್ರು ಹೇಳ್ತಾರೆ. ಹೌದೌದು, ಈ ಮಾತಿಗೇನ್ ಕಮ್ಮಿ ಇಲ್ಲ ಅಂತ ಹೇಳ್ತಾರೆ. ಇದ್ದಕ್ಕಿದ್ದಾಗೆ bhadra ಅವರು ನನ್ಗೆ ಹೊಟ್ಟೆ ಹಸಿತಾ ಇದೆ ಅಂತ ಹೇಳ್ತಾರೆ. ನಾನ್ ಬಂದಿದ್ಕೆ ಅಲ್ವಾ ಹಣ್ಣನ್ನ ತಂದ್ಕೊಟ್ರದು ಅಂತ vidya ಅವ್ರು ಹೇಳ್ತಾರೆ. ನೀನ್ ಬರ್ದೇ ಹೋಗಿದ್ರೆ ನಾನು ಸತ್ತೋಗ್ತಿದ್ನೋ ಏನೋ ಅಂತ bhadra ಅವ್ರು ಹೇಳಿದಾಗ vidya ಅವರು ಅವ್ರ ಬಾಯಿನ ಮುಚ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.